ಇದು ಬಂದುಬಿಟ್ಟು ಕಂಪ್ಲೀಟಾಗಿ ಸೋಲಾರ್ ಪವರ್ ಕ್ಯಾಮ್ರಾ. ಇದು three sixty three sixty degree camera. ಹಾಗೆ solar panel, built in battery ಬರುತ್ತೆ, ಇನ್ಬಿಲ್ಟ್ ಬ್ಯಾಟ್ರಿ ಬರುತ್ತೆ, ಏರ್ ಡಿಟೆಕ್ಷನ್ ಇರುತ್ತೆ, ಕ್ಲೌಡ್ ಸ್ಟೋರೇಜ್ ಬರುತ್ತೆ. ಟೂ ಫಿಫ್ಟಿ ಸಿಕ್ಸ್ ಜಿ ಬಿವರೆಗೂ ಇದಕ್ಕೆ ನಾವು ಎಕ್ಸ್ಪೆಂಡೇಬಲ್ ಮೆಮೊರಿ ಕಾರ್ಡನ್ನು ಹಾಕ್ಬೋದು. ಇದರಲ್ಲಿ ಇನ್ಬಿಲ್ಟ್ ಇರುತ್ತೆ ಸ್ಟೋರೇಜು. ಹಾಗೆ ಎಕ್ಸ್ಪೆಂಡೇಬಲ್ ಬೇಕು ಅಂದರೆ ಟೂ ಫಿಫ್ಟಿ ಸಿಕ್ಸ್ ಜಿ ಬಿವರೆಗೂ ಹಾಕ್ಬೋದು. ಪುಷ್ ಅಲ್ರಾಮ್ ಕೂಡ ಇದೆ ಇದರಲ್ಲಿ. Active defence with storage light ಕೂಡ ಇರುತ್ತೆ. ಟ್ರೂ ಕ್ಲೌಡ್ ಮೊಬೈಲ್ ಆ್ಯಪಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಮೊಬೈಲ್ಗೆ ಲೈವ್ ತೊಗೋಬೋದು. ಕಸ್ಟಮೈಸ್ ವಾಯ್ಸ್ ಅಲರ್ಟ್ಸ್ ಕೂಡ ಇರುತ್ತೆ ಇದರಲ್ಲಿ. ಅಂದರೆ ನಾವು ಮಾತಾಡಿದ್ದು ಸ್ಪೀ ನಾವು ಇಲ್ಲಿಂದ ಏನೇ ಮಾತಾಡಿದ್ರು ಆ ಕಡೆ ಸ್ಪೀಚ್ ಆಗುತ್ತೆ, ಆ ಕಡೆ ಏನೇ ವಾಯ್ಸ್ ರೆಕಗ್ನೈಸ್ ಆದರೂ ಈ ಕಡೆ ನಮಗೆ ಆಡಿಯೋ ಬರುತ್ತೆ. ಆಟೋ ಹ್ಯೂಮನ್ ಟ್ರ್ಯಾಕ್ ಕೂಡ ಇದರಲ್ಲಿ ಇದರ ಆಪ್ಷನ್ ಇದೆ, ಆಟೋ ಹ್ಯೂಮನ್ ಟ್ರ್ಯಾಕು. ಮತ್ತು ಇದು ಬಂದುಬಿಟ್ಟು ಫೋರ್ ಜಿ ಲಿಂಕೇಜ್ ಕ್ಯಾಮ್ರಾ ಇದೆ. ಇದಕ್ಕೆ ಬಂದುಬಿಟ್ಟು ನೀವು ಟೂ ಫಿಫ್ಟಿ ಸಿಕ್ಸ್ ಜಿ ಬಿವರೆಗೂ ಎಸ್ ಡಿ ಕಾರ್ಡನ್ನು ಹಾಕ್ಬೋದು. ಹಾಗೆ ಸಿಮ್ ಕೂಡ ಇಲ್ಲಿ ಡಿಟೆಕ್ಟ್ ಮಾಡೋಕ್ಕೆ ಆಪ್ಷನ್ ಇಲ್ಲೇ ಕೊಟ್ಟಿದ್ದಾನೆ. ಕ್ಯಾಮ್ರಾದ ಮೇಲ್ಗಡೆನೆ ಫ್ರಂಟಲ್ಲಿ ಸಿಮ್ಮು ಡಿಟೆಕ್ಷನ್ ಆಪ್ಷನ್ ಕೂಡ ಇದೆ. ಇದಕ್ಕೆ ಬಂದುಬಿಟ್ಟು ಒಂದು ಫೈವ್ ಮೀಟ್ರ್ ಸೋಲಾರಿಂದ ಇದಕ್ಕೆ ಕೇಬಲ್ ಬರುತ್ತೆ. ಆ ಕೇಬಲನ್ನು ಇಲ್ಲಿ ಸಿ ಟೈಪ್ ಚಾರ್ಜಿಂಗ್ ಕನೆಕ್ಟ್ರಲ್ಲಿ ಕೊಟ್ಟಿದ್ದಾನೆ. ಕಂಪ್ಲೀಟಾಗಿ ಕ್ಯಾಮ್ರಾನ ಆಫ್ ಆ್ಯಂಡ್ ಆನ್ ಬಟನ್ ಕೂಡ ಇಲ್ಲೇ ಇರುತ್ತೆ. ಹಾಗೆ ಇದು ಸಿ ಟೈಪ್ ಸೋಲಾರ್ ಪ್ಯಾನಲಿಂದ ಸಿ ಟೈಪ್ ಕೇಬಲನ್ನು ಕೊಟ್ಟಿರ್ತಾನೆ ಸೋಲಾರ್ ಪ್ಯಾನಲಿಂದ ಇದಕ್ಕೆ. ಹಾಗೆ ಇದು ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಇರುತ್ತೆ, ವಾಟರ್ ಡ್ಯಾಮೇಜ್ ಆಗೋ ಚಾನ್ಸ್ ಇರೋದಿಲ್ಲ. ಯಾಕಂದರೆ ಕ್ಯಾಮ್ರಾ ಬಂದುಬಿಟ್ಟು ಔಟ್ಸೈಡ್ ಹಾಕೋದ್ರಿಂದ ಇದು ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಕೊಟ್ಟಿದ್ದಾನೆ. ನೈಟ್ ವಿಷನ್ ಇದೆ, ಹಾಗೆ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಇದೆ. ತೋಟಕ್ಕೆ, ಮನೆಗೆ ತುಂಬ ಯೂಸ್ಫುಲ್ ಇದೆ. ಹಾಗೆ ತುಂಬ ವರ್ತ್ ರೇಟಲ್ಲಿದೆ, ತುಂಬ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಕ್ಯಾಮ್ರಾ ಇದೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ವಿತ್ ಸರ್ವಿಸ್ ಕೂಡ ಇರುತ್ತೆ.